ತಿಂದು ಕಮೆಂಟ್ ಮಾಡಿ. ಹ್ಞೂ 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 ನೋಡಿ ಮೇಲ್ಗಡೆದು ಹ್ಞೂ ಕರುಮ್ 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 ಅಂತ ಇದೆ. ಹ್ಞೂ ಒಳಗಡೆದಂತೂ ಸಕ್ಕತ್ತಾಗಿ ಜ್ಯೂಸಿಯಾಗಿದೆ, ಟೇಸ್ಟ್ ಸೂಪರಾಗಿದೆ. ನಿಜಕ್ಕೂ ಮಾಡಿ ಕಮೆಂಟ್ ಮಾಡಿ. ಹಾಂ, ವಾ ವಾ ವಾವ್, ಸೂಪರ್. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಚಿಕನ್ ಪಾಪ್ಕಾರ್ನ್ ಮಾಡ್ತಾಯಿದ್ದೀನಿ. ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ, ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ನಾನು one K G skin out chicken ತೊಗೊಂಡಿದ್ದೀನಿ, ಟೆಂಡರು ಬೋನ್ಲೆಸ್ ಚಿಕನ್ನು. ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದು, ತುಂಬ ದಪ್ಪ ಮಾಡ್ಕೋಬಾರ್ದು ಇದನ್ನು. ನೋಡಿ, ನಾವು ಮನೇಲಿ ಮಾಡಿರೋದು ಖಾರದ ಪುಡಿ, ಉಪ್ಪು, ಜೀರಿಗೆ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾಳು ಮೆಣಸು ಪೌಡ್ರು, ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರ್ ಎಷ್ಟು ಬೇಕಾಗುತ್ತೆ ಅಷ್ಟು ಕೋಟೆಡ್ಗೆ ನೋಡಿ, ನಾನು ಆಮೇಲೆ ತೊಗೊತೀನಿ. ಈಗ ನಿಮ್ಗೆ ತೋರ್ಸೋಕ್ಕೆ ತೊಗೊಂಡಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಇದನ್ನು ಉಪಯೋಗಿಸ್ತಾ ಇಲ್ಲ ಮೈದಾ ಹಿಟ್ಟು. ಯಾಕಂದರೆ ಮೈದಾ ಹಿಟ್ಟು ಅಯ್ಯೋ ಹೆಲ್ತ್ಗೆಲ್ಲ ತುಂಬ ಒಳ್ಳೇದಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಜಾಸ್ತಿ ಆದಷ್ಟು ಅವಾಯ್ಡ್ ಮಾಡ್ಬೇಕು ಮೈದಾ ಹಿಟ್ಟನ್ನು. ಆದರೆ ಅನಿವಾರ್ಯ ತಿನ್ನಲೇಬೇಕು ಅಂದಿದ್ದ ಐಟಮ್ಮು ನಾನು ಹಾಕಿ ಮಾಡ್ತೀನಿ. ನೋಡಿ, ಮೊಸರು ತೊಗೊಂಡಿದ್ದೀನಿ, ಕಾರ್ನ್ಫ್ಲೆಕ್ಸ್ ತೊಗೊಂಡಿದ್ದೀನಿ ಒಂದು ಪ್ಯಾಕೆಟು. ಇದನ್ನು ನಾನು ಆಮೇಲೆ ಪುಡಿ ಮಾಡಿ ಹಾಕ್ಕೊತೀನಿ, ತೋರಿಸ್ತೀನಿ. ಈಗ ನೋಡಿ, ನಾನು ಮೊದಲನೇದಾಗಿ ಚಿಕನನ್ನು ಮ್ಯಾರಿನೇಟ್ ಮಾಡ್ಕೊತೀನಿ. ಒಂದು ಕೆ ಜಿ ಮ್ಯಾರಿನೇಟ್ ಮಾಡ್ಕೊಳ್ಳೋಕೆ ಹಾಕೋತಾ ಇದ್ದೀನಿ. ಯಾಕಂದರೆ ನಾನು ಮೊಟ್ಟೆ ಉಪಯೋಗಿಸ್ತಾ ಇಲ್ಲ. ಯಾಕಂದರೆ ಇದು ತುಂಬ ಹೊತ್ತು ಕೋಟಿಂಗ್ ಆಗಬೇಕು. ಯಾಕಂದರೆ ಕೆಲವ್ರ ಮನೆಗಳಲ್ಲಿ ಫ್ರಿಜ್ಜು ಇರುತ್ತೋ ಇರಲ್ವೋ, ಎಲ್ಲರೂ ಮಾಡ್ಕೋಬೋದು ಇದನ್ನು. ನೋಡಿ, ಮೊಸರು ಸೇರಿಸ್ತಾ ಇದ್ದೀನಿ. ಮೊಸರು ಇದು ಕಲಸೋಕ್ಕೆ ನಾನು ಯಾವುದೇ ಕಾರಣಕ್ಕೂ ಮೊಟ್ಟೆ ಸೇರಿಸ್ತಾ ಇಲ್ಲ. ಒಂದು ಕಪ್ಪು ಮೊಸರು ಸೇರಿಸ್ತಾ ಇದ್ದೀನಿ. ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಸೇರಿಸಿದ್ದೀನಿ, ಉಪ್ಪು ಸೇರಿಸ್ತಾ ಇದ್ದೀನಿ, ಜೀರಿಗೆ ಸೇರಿಸ್ತಾ ಇದ್ದೀನಿ. ಜೀರಿಗೆ ಪೌಡ್ರು ನಿಮಗೆ ಬೇಕಿದ್ದರೆ ಜೀರಿಗೆ ಪೌಡ್ರು ಸೇರಿಸ್ಕೊಳ್ಳಿ. ಜೀರಿಗೆ ಪೌಡ್ರು ಸೇರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಖಾರದ ಪುಡಿ, ಖಾರದ ಪುಡಿ ನಾವು ಮನೆಯಲ್ಲೇ ಮಾಡಿರೋದು, ತುಂಬ ಕಲರ್ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡು ಸ್ಪೂನ್ ಸೇರಿಸ್ತಾ ಇದ್ದೀನಿ. ಸುಮಾರು ನಾನು ಒಂದು ಐದು ಅವರ್ ಇಡ್ತೀನಿ. ಎಷ್ಟು ನಾವು ಇದನ್ನು ಕ ಮ್ಯಾರಿನೇಟ್ ಮಾಡಿ ರೆಸ್ಟ್ ಮಾಡೋಕ್ಕೆ ಬಿಡ್ತೀವಿ ಅಷ್ಟು ಚೆನ್ನಾಗೆ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾನು ನೋಡಿ ಕಾರ್ನ್ಫ್ಲೋರ್ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಚೆನ್ನಾಗೆ ಕೋಟೆಡ್ ಆಗುತ್ತೆ, ಬಿಟ್ಕೊಳ್ಳಲ್ಲ.
ಯಾಕೆ ನಾವು ಮ್ಯಾರಿನೇಟ್ ಮಾಡೋಕ್ಕೆ ಇದನ್ನು ಮೈದಾ ಹಿಟ್ಟು ಹಾಕೋತೀವಿ ಅಂದರೆ ಚೆನ್ನಾಗೆ ಕೋಟಿಂಗ್ ಬಿಡದೆ ಹೋಗಲಿ ಅಂತ. ಅದ್ರ ಬದಲು ನಾವು ಸ್ವಲ್ಪ ಇದನ್ನು ಈ ಥರ ಕಾರ್ನ್ಫ್ಲೋರ್ ಹಾಕೊಂಬಿಟ್ರೆ ಜೋಳದ ಹಿಟ್ಟು, ಅದು ಜೋಳದ ಹಿಟ್ಟನ್ನು ತಿಂದರೆ ಯಾವುದೇ ಥರ ಹೆಲ್ತ್ಗೆ ಮಕ್ಕಳಿಗೆ ಆಗಲಿ ಯಾರಿಗೇ ಆಗಲಿ ಪ್ರಾಬ್ಲಮ್ ಇರಲ್ಲ, ಡೈಜೆಸ್ಟ್ ಪ್ರಾಬ್ಲಮ್ ಆಗಲ್ಲ. ನಾನು ನೋಡಿ ಸ್ವಲ್ಪ ಓರಿಗನ ಇದೆಲ್ಲ ಇಟ್ಕೊ, ಚಿಲ್ಲಿ ಫ್ಲೇಕ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ನಾನು ಆಮೇಲೆ ಹಾಕ್ತೀನಿ ಇದನ್ನು, ಈಗ ಹಾಕಲ್ಲ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಷ್ಟೇ ಐಟಮ್ಸ್ ಸಾಕು. ನೋಡಿ, ಇದನ್ನು ನಾನು ಸುಮಾರು ಒಂದು ನಾಲ್ಕು ಅವರ್ ರೆಸ್ಟ್ ಮಾಡೋಕ್ಕೆ ಫ್ರಿಜ್ಗೆ ಇಡ್ತೀನಿ. ನೋಡಿ ಸ್ನೇಹಿತರೆ, ಕಾರ್ನ್ಫ್ಲೇಕ್ಸ್ ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಪುಡಿ ಮಾಡಿಲ್ಲ, ಮೀಡಿಯಮ್ಮಾಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಚಿಕನ್ನು ನಾನು ಸುಮಾರು ಒಂದು ಐದು ಅವರು ಮ್ಯಾರಿನೇಟ್ ಮಾಡಿದ್ದೀನಿ. ಸಕ್ಕತ್ತಾಗಿದೆ ಮ್ಯಾರಿನೇಟು, ಚೆನ್ನಾಗೆ ಎಲ್ಲ ಹೊಂದ್ಕೊಳ್ಳೋ ಥರ ಹಾಕಿದ್ದೀನಿ. ಈಗ ನೋಡಿ, ನಾನು ಮತ್ತೆ ಏನು ಸೇರಿಸ್ತೀನಿ ಅಂದರೆ ಅದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ, ಮತ್ತು ಪೆಪ್ಪರ್ ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕಮ್ಮಿ ಆಯಿತು ಅಂತ ಅನ್ನಿಸ್ತಾ ಇದೆ ಖಾರ, ಅದಕ್ಕೆ ನಾನು ಸುಮಾರು ಇದರಲ್ಲಿ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಸೇರಿಸಿದ್ದೀನಿ ಒಂದು ಕೆ ಜಿಗೆ. ನೋಡಿ, ಒರಿಗಾನೋ ಹಾಕ್ತಾಯಿದ್ದೀನಿ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ, ಖಾರ ಆಗುತ್ತೆ. ಸ್ವಲ್ಪ ಟೇಸ್ಟ್ಗೆ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರು ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಜ್ಯೂಸಿಯಾಗಿದೆ ಅದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಇಮಿಡಿಯೇಟಾಗೇ ಹಾಕ್ಕೊತೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಕಾರ್ನ್ಫ್ಲೆಕ್ಸ್ ಹಾಕ್ತಾಯಿದ್ದೀನಿ. ನಾನು ಇದನ್ನು ಎದ್ದಿ ಎದ್ದಿ ಹಾಕಲ್ಲ, ತುಂಬ ಟೈಮ್ ಹಿಡಿಯುತ್ತೆ. ನಾನು ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ಯಾಕಂದರೆ ನಾನು ಸ್ಮಾಲ್ ಸ್ಮಾಲ್ ಪೀಸ್ ಮಾಡಿದ್ದೀನಿ. ದೊಡ್ಡ ದೊಡ್ಡದು ಪೀಸ್ ಇದ್ದಿದ್ರೆ ಅಜ್ಜಿ ಅಜ್ಜಿ ಹಾಕಬೇಕಿತ್ತು. ಇದು ಹೀಗೆ ನಾನು ಮಿಕ್ಸ್ ಮಾಡಿ ಹಾಕ್ತೀನಿ. ನಾನು ಈಗ ಸ್ವಲ್ಪ ಮೇಲೆ ಕಲಸಿರ್ತೀನಿ, ಆಮೇಲೆ ನಾನು ಬೇಕಿದ್ದರೆ ಇನ್ನೊಂದು ಸ್ವಲ್ಪ ರುಬ್ಬಿ ಹಾಕ್ತೀನಿ. ಇದೇನು ತುಂಬ ಕಾಸ್ಟ್ಲಿ ಇರಲ್ಲ. ನೋಡಿ ಸ್ನೇಹಿತರೆ, ಆಗಿದೆ. ಈಗ ಫುಲ್ಲು ರೆಡಿ ಇದೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬರಪ್ಪ. ನೋಡಿ ಸ್ನೇಹಿತರೆ, ನಾನೀಗ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದಿದೆ, ಅಂದರೆ ದಗ ದಗ ಎಣ್ಣೆ ಕಾಯಿಸ್ಕೋಬೇಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸಿ ಹಾಕಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗಂತೂ ಇದು ಮಾಡಿಕೊಟ್ಬಿಟ್ರೆ ಯಾವಾಗಲೂ ಮಾಡಮ್ಮ ಮಾಡಮ್ಮ ಅಂತ ಇರ್ತಾರೆ. ಚಿಕನಲ್ಲಂತೂ ಎಷ್ಟು ವೆರೈಟಿ ಮಾಡ್ತಾಯಿದ್ರೂ ಮುಗಿಯೋದೇ ಇಲ್ಲ, ಅಷ್ಟು ವೆರೈಟಿ ಇದೆ ಚಿಕನ್ನು ಮಾಡೋಕ್ಕೆ. ನೋಡಿ, ಈಗ ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೀನಿ, ನಾನು ಲೋ ಫ್ಲೇಮ್ ಇಟ್ಟಿದ್ದೆ. ನೋಡಿ ಸ್ನೇಹಿತರೆ, ಇವಾಗ ನಾನು ತಿರುಗಿಸ್ತಾ ಇದ್ದೀನಿ.
ನಾನು ಇದಕ್ಕೆ ಯಾವುದೇ ಥರ ಕಲ್ಲರ್ ಆ್ಯಡ್ ಮಾಡಿಲ್ಲ, ಹೋಟೆಲಲ್ಲಿ ಆ ಥರ ಮಾಡಿಲ್ಲ. ನಾನು ಮನೆಯಲ್ಲಿ ಯಾವ ಥರ ಬೇಕು ನಾನು ಆ ಥರ ಮಾಡಿದ್ದೀನಿ. ನೀವು ಕಾರ್ನ್ಫ್ಲೆಕ್ಸ್ ಬದಲು ಬ್ರೆಡ್ ಕ್ರಮ್ಸ್ ಹಾಕ್ಕೊಳ್ಳಿ, ಪರವಾಗಿಲ್ಲ. ಪುಡಿ ಮಾಡಿ, ಅದು ಚೆನ್ನಾಗೇ ಬರುತ್ತೆ, ಟೇಸ್ಟ್ ಏನು ಬೇರೆ ಥರ ಬರಲ್ಲ. ಒಂದು ಹದಿನೈದು ನಿಮಿಷ ಬೇಯಬೇಕು. ಕ್ರಿಸ್ಪಿಯಾಗಿರುತ್ತೆ ಬೆಂದಮೇಲೆ, ಒಳಗಡೆ ಜ್ಯೂಸಿಯಾಗಿರುತ್ತೆ, ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಚಟ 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 ಅಂದರೆ ಇನ್ನೇನು ಬೆಂದಿದೆ ಅಂತ ಅರ್ಥ. ನೋಡಿ ಸ್ನೇಹಿತರೆ, ತೆಗಿತಾ ಇದ್ದೀನಿ ಒಂದು ಪೀಸು. ತಿಂದು ನೋಡಿದೆ ಬೆಂದಿದೆಯಾ ಇಲ್ವಾ ಅಂತ. ಸಕ್ಕತ್ತಾಗಿದೆ, ಏನು ಸಾಫ್ಟಾಗಿದೆ ಅಂದರೆ ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿದೆ, ಒಳಗಡೆ ಜ್ಯೂಸಿಯಾಗಿದೆ, ಸಕ್ಕತ್ತಾಗಿದೆ ಮಾತ್ರ. ಎಷ್ಟು ತಿಂತಾಯಿದ್ರೂ ಬೇಜಾರಾಗಲ್ಲ. ನೋಡಿ ಸ್ನೇಹಿತರೆ, ಚಿಕನ್ ಪಾಪ್ಕಾರ್ನ್ ಮಾಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಮೈದಾ ಹಿಟ್ಟು ಉಪಯೋಗಿಸಿಲ್ಲ, ಬರೀ ಜೋಳದ ಹಿಟ್ಟು ಉಪಯೋಗಿಸ್ಕೊಂಡು ಕಾರ್ನ್ಫ್ಲೋರ್ ಉಪಯೋಗಿಸ್ಕೊಂಡು ಮಾಡಿದ್ದೀನಿ. ಸಕ್ಕತ್ತಾಗಿ ಬಂದಿದೆ ಟೇಸ್ಟು. ನೀವು ಒಂದ್ಸರಿ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಿಜವಾಗ್ಲೂ ಚೆನ್ನಾಗಿದೆ. ಆಗಲೇ ಒಂದು ಪೀಸ್ ಟೇಸ್ಟ್ ನೋಡಿದ್ದೀನಿ, ಇನ್ನೊಂದು ಪೀಸ್ ನೋಡ್ತೀನಿ.